ನಮಸ್ತೆ ವೀಕ್ಷಕರೇ, Vishala Vastu ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತೊಂದು ಸ್ಪೆಷಲ್ ವಿಡಿಯೋ. ಒಬ್ಬರು ಹೇಳ್ತಾ ಇದ್ರು ಕುತ್ತುಗಳು ತುಂಬಾ ಒಳ್ಳೇದು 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 ಅಂತ ಹೇಳ್ತಾರೆ. ಈ ಒಳ್ಳೆತನ ಅನ್ನೋದು ಎಲ್ಲೂ ಇಲ್ಲ. ಇಲ್ಲಿ ಒಂದು ಮನೆಯನ್ನ ವೀಕ್ಷಣೆ ಮಾಡಕ್ ಬಂದಿದ್ದೀವಿ. ಹೊಸ ಮನೆ ಇದು ಆಕ್ಚುಲಿ. ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಮನೆ, ಬ್ಯೂಟಿಫುಲ್ ಸ್ಟ್ರಕ್ಚರ್, ಎಷ್ಟು ಚೆನ್ನಾಗಿದೆ ನೋಡಕ್ಕೆ, ಎಷ್ಟು ಚೆನ್ನಾಗಿದೆ. ಆದ್ರೆ ಅಷ್ಟೇ ಖರಾಬಾಗಿದೆ. ಆರ್ಟ್ ಆಫ್ ಲಿವಿಂಗ್ ಅಲ್ಲ, ಆರ್ಟ್ ಇಲ್ದಿರೋ ಲಿವಿಂಗ್ ಏರಿಯಾ ಅಂತ ಇದೆ. ಸೊ ಮನೆ ಓನರ್ ಯಮ್ಮ, ನಿಮ್ಮ ಹೆಸರೇನಂದ್ರಿ? ಸಹನಾ ಅಂತ ಹೇಳಿ, ರೈಟ್. ಇವರು ಮನೆ ಮಗಳು. ಇದು ಬಂದು ನಮಗೆ ಪೂರ್ವ ಅಗ್ನಿಮೂಲೆ ರೋಡ್ ಹಿಟ್ಟಿದೆ. ಈ ಜಾಗ ಏನೆಲ್ಲ ತೊಂದರೆ ಕೊಡ್ತದೆ ಅನ್ನೋದನ್ನ ನಾನು ನಿಮ್ ಮೊದಲೇ ಹೇಳಿದ್ದೆ. ಯಾರಿಗೆ? ಮನೆ ಯಜಮಾನ, ಯಜಮಾನಿ, ಒಂದನೇ ಸೊಸೆ, ಮನೆ ಮಗಳು, ಇವ್ರಿಗೆಲ್ಲ ತೊಂದರೆ ಕೊಟ್ಬಿಡ್ತದೆ ಇದು. ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ಸು, ಆಮೇಲೆ ಬಂಡವಾಳ ಹಾಕಿದ್ರೆಲ್ಲ ಬಿಸ್ನೆಸ್ ಲಾಸು, ಅಣ್ಣ ತಮ್ಮದ ರಿಲೇಷನ್ಸು ಎಲ್ಲ ಹಾಳು ಮಾಡೋದಿದ್ದೀನಿ. ಮತ್ತೆ ಯಾರಾದರೂ ಪಾರ್ಟ್ನರ್ ಜೊತೆ ಬಿಸ್ನೆಸ್ ಮಾಡಿದ್ರೆ ಪಾರ್ಟ್ನರೇ ಹೊಡ್ಕೊಂಡು ಹೋಗ್ಬಿಡ್ತಾನೆ ಎಲ್ಲನೂ ಅಂತ. ಓಕೆ, ಇದಕ್ಕೆ ಮೋಸ ಮಾಡಿರೋ ಯಾರು ಗೊತ್ತಾ? ಮನೆ ಕಟ್ಟಿರೋ ಮೇಸ್ತ್ರಿ. ಮೇಸ್ತ್ರಿ ಹೆಸರೇನಮ್ಮ? ರವಿ. ರವಿ ಅನ್ನೋರು ಈ ಮೇಸ್ತ್ರಿ ಕೆಲಸ ಮಾಡ್ತಾರೆ. ಸೊ ಈ ಮನೆ ಕಟ್ಟಿರೋರು ಆ ಮನೆ ಕಟ್ಕೊಂಡ್ಬಿಟ್ಟವನಂತೆ. ಅಂದ್ರೆ ಅಂತ ಒಬ್ಬ ದುಷ್ಟ ಮೇಸ್ತ್ರಿ. ಇಂಥವರೆಲ್ಲ ಇರ್ತಾರೆ. ಮೇಸ್ತ್ರಿಗಳ ಬಗ್ಗೆ ಗಮನ ಕೊಡಿ, ರೈಟ್. ಈಗ ನೋಡಿ, ಇದು ಪೂರ್ವ ಅಗ್ನಿಮೂಲೆ. ಈ ಅಗ್ನಿಮೂಲೆ ಅಂತಂದಾಗ ಯಾವುದು? ಮಣಿಪೂರಕ ಚಕ್ರ. ಮಣಿಪೂರಕ ಚಕ್ರ ಅಂದ್ರೆ ಏನು? ಅಗ್ನಿ ಮಣಿಪೂರಕ ಚಕ್ರ ಸಂಬಂಧಪಟ್ಟಿರೋ ಹೊಟ್ಟೆ ಭಾಗ, ರಿಲೇಶನ್ಶಿಪ್ ಎಲ್ಲ ಹಾಳಾಗೋಗ್ತದೆ ಅಂತ ಹೇಳ್ದಲ್ಲ. ಹಾಗೆ ಬನ್ನಿ, ಇವ್ರಿಗೆ ಏನೇನ್ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ಇವರಿಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಕೊಡ್ತಾ ನಿಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ನೀವು ಸರಿ ಮಾಡ್ಕೊಳ್ಳಿ. ಮೇಡಮ್, ಈಗ ಈ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು?
2020ಯಲ್ಲಿ ಕಟ್ಟಿದ್ದು ಸರ್.
20, ಓಕೆ, 4.5 ವರ್ಷ ಆಯ್ತು.
5 ಇಯರ್ಸ್ ಆಗಿ ಕಂಪ್ಲೀಟ್ ಆಗಿದೆ.
5 ಇಯರ್ಸ್ ಕಂಪ್ಲೀಟ್ ಆಯ್ತು. ಓಕೆ, 5 ಇಯರ್ಸ್ ಕಂಪ್ಲೀಟ್ ಆಯ್ತು. ನಾನು ಹೇಳ್ತಾ ಇದ್ದೀನಿ, ಈ ಅಗ್ನಿಮೂಲೆ ಕುತ್ತು ಬಂದಿದೆ ಅಂತಂದ್ರೆ ನೆಮ್ಮದಿ ಅನ್ನೋದು ಹಾಳಾಗೋಗ್ತದೆ, ರಿಲೇಶನ್ಶಿಪ್ ಅನ್ನೋದು ಹಾಳಾಗೋಗ್ತದೆ. ಅರ್ಥ ಆಯ್ತಲ್ಲ? ನಾನು ಮೊದಲೇ ಯೂಟ್ಯೂಬಲ್ಲಿ ಕೊಟ್ಟಿದ್ದೀನಿ. ಓಕೆ, ನಿಜವಾಗಿ ಹೇಳಿ, ಓಪನ್ ಆಗಿ ಹೇಳಿ, ಇದು art of living area. Art ಕೈಯಲ್ಲಿ ಇಟ್ಕೊಂಡು ಹೇಳಿ, ನಿಜವಾಗ್ಲೂ ಹೇಳಿ, ಚೆನ್ನಾಗಿದ್ದೀರಾ?
No sir.
ಸತ್ಯ ಹೇಳಿ.
ಇಲ್ಲ ಸರ್, ಚೆನ್ನಾಗಿದೆ.
ರಿಲೇಶನ್ಶಿಪ್ ಹಾಳಾಗೋಗ್ತದೆ ಅಂತ ಹೇಳ್ತಿದ್ದೀನಿ, ಅರ್ಥ ಆಯ್ತಲ್ಲ? ಸಂಬಂಧಗಳೇ ಹಾಳಾಗೋಗ್ಬಿಡ್ತವೆ.
ಅರ್ಥ ಆಯ್ತಲ್ಲ? ಇದಕ್ಕೆಲ್ಲ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಮನೆ ಕಟ್ಕೊಂತ ಸ್ಟ್ರಕ್ಚರಲ್ ಡ್ರಾಯಿಂಗ್ ಕೊಟ್ಟೇನಲ್ಲ, ಅವರೆಲ್ಲದೂ ಟೋಟಲ್ ಮೋಸ ಮಾಡಿದ್ದಾರೆ.
Yes sir.
ಇಲ್ಲಿ ಕಟ್ಟೋದಕ್ಕೆ ನಾನು ಪರ್ಮಿಷನ್ನೇ ಕೊಡಲ್ಲ, ಮೋಸ ಮಾಡಿದ್ದಾರೆ. ಅದೇ ಪ್ರಾಬ್ಲಮ್ಗಳು ಮನೆಗಳು ತೋರಿಸ್ತೀನಿ ನಿಮಗೆ, ಓಕೆನಾ?
Okay.
ಯಾವಾಗ ಅಗ್ನಿಮೂಲೆ ಕುತ್ತು ಬರ್ತದೆ ಅದೇ ತರ ಅಗ್ನಿಮೂಲೆ ಪ್ರಾಬ್ಲಮ್ಗಳೇ ಬರ್ತದೆ ಎಲ್ಲನೂ. ಓಕೆ, ಸಿ ಇದೇನು ಒಂದು ಕಡೆಯಿಂದ ಫಸ್ಟ್ ಅಗ್ನಿಮೂಲೆಗೆ ಕುತ್ತಿಗೆ ಏನ್ ಪ್ರಾಬ್ಲಮ್ನ ಸಾಲ್ವ್, ಯಾವ ರೀತಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ನಿಮ್ಗೆ ಪರ್ಮಿಷನ್ ಹೇಳ್ತೀನಿ, ಹೇಳ್ಕೊತಾ. ನಿಮಗೆ ಮೊದಲನೇದಾಗಿ ಎಮರ್ಜೆನ್ಸಿಗೆ ಸಾಲ್ವೇಷನ್ ಸಿಗೋದು ಕಾನ್ವೆಕ್ಸ್ ಮಿರರ್ ಅಂತ ಬರುತ್ತೆ.
ಹಾಂ ಸರ್.
32 ಇಂಚು ಅನ್ಬ್ರೇಕಬಲ್ ಅಂತ ಅಮೆಜಾನ್ ಅಲ್ಲಿ ಬುಕ್ ಮಾಡಿದ್ರೆ ನಿಮ್ಮ ಮನೆಗೆ ಬರುತ್ತೆ. ಅದನ್ನ ನೀವು ಆ ಬೀಮ್ ಇದೆ ನೋಡಿ, ಆ ಬೀಮ್ ಲೆವೆಲ್ಗೆ ಮೊಳೆ ಹೊಡೆದು ಫಿಕ್ಸ್ ಮಾಡಬೇಕು.
ಹಾಂ ಸರ್. ಹಾಂ.
ರೋಡ್ ಎದುರುಗೆ ಕರೆಕ್ಟಾಗಿ ಈ ಹಂಗಲ್ಲಿ ಈ ರೀತಿ ಫಿಕ್ಸ್ ಮಾಡಬೇಕು.
Okay sir.
Clear ಅಲ್ವಾ?
ಓಕೆ.
ಅಲ್ಲಿ ಇದನ್ನ ಅಲ್ಲೊಂದು ತೆಳುವಾಗಿ ಪೊರೆ ಬರುತ್ತೆ, ಅದನ್ನ ತೆಗಿಬೇಕಾಗುತ್ತೆ, ಪಳ ಪಳ ಅಂತ ಹೊಳಿತಾ ಇರ್ತದೆ. ಅದನ್ನ ಫಿಕ್ಸ್ ಮಾಡಿದ್ರೆ ಎಮರ್ಜೆನ್ಸಿ ನಿಮಗೆ ರೆಮಿಡಿ ಸಿಗುತ್ತೆ. ಕ್ಲಿಯರ್?
Okay okay.
ಮತ್ತೆ ಅದು ಬರೋದೇ ಒಂದು 3-3.5 ವರ್ಷ. ಇದಾದ ಮೇಲೆ ಏನ್ ಮಾಡ್ಬೇಕು, ಈ ಅಲ್ಲಿವರೆಗೂ ಇಲ್ಲೊಂದು 5 ಗಿಡಗಳನ್ನ ನೀವು ಅಶೋಕ ಟ್ರೀ ಅಂತ ಬರುತ್ತೆ, ಅದನ್ನ ಒಂದ್ 3-3 ಅಡಿಗೆ ಒಂದೊಂದು ಅಂತರದಲ್ಲಿ ಅಶೋಕ ಟ್ರೀನ ಬೆಳೆಸ್ಬಿಟ್ರೆ ಈ ಕುತ್ತಿಗೆ ಪರಿಹಾರ ಸಿಕ್ಕೋಗ್ಬಿಡುತ್ತೆ.
ಹಾಂ ಸರ್. ಓಕೆ.
ನಿಮ್ಮ ಮನೆಯನ್ನ ಫುಲ್ ಕವರ್ ಮಾಡ್ಕೊಂಡ್ಬಿಡುತ್ತೆ.
ಓಕೆ.
ನಿಮ್ಮ ಮನೆ ಅಗ್ನಿಮೂಲ ಕಾಣೋದೇ ಇಲ್ಲ. ಆವಾಗ ಏನಾಗುತ್ತೆ, ಇದು ಅಷ್ಟೊತ್ತಿಗೆ ಬೀಳ್ಸ್ಕೊಂಡ್ಬಿಡುತ್ತೆ. ಯಾವುದು? ಕಾನ್ವೆಕ್ಸ್ ಮಿರರ್ ಎತ್ಕೊಂಡೋಗಿ ಎಲ್ಲರೂ ಬಿಸಾಕ್ಬಿಡಿ ನೀರಲ್ಲಿ.
ಕನ್ನಡಿ. ಓಕೆ.
ಕ್ಲಿಯರ್ ಅಲ್ವಾ? ನೆಕ್ಸ್ಟ್ ಈಗ ಈ ಅಗ್ನಿಮೂಲೆಗೆ ಏನ್ ಮಾಡ್ಬೇಕು, ಈ ದಕ್ಷಿಣದ ಕಡೆ ನಿಮ್ಗೆ ಕಾಂಪೌಂಡೇ ಇಲ್ಲ.
ಹಾಂ.
ಓಕೆ, ನೀವೇನ್ ಮಾಡ್ಬೇಕು, ಇದು ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ರೆ ಗೋಡೆ ಹೊಡೆದ್ಬಿಟ್ಟು ಕಾಂಪೌಂಡ್ ಹಾಕೊಂಡು ಇದಕ್ಕೆ ಡೈರೆಕ್ಟ್ ಕಾಂಪೌಂಡ್ ಹಾಕೊಬೇಕು.
ಹೌದು ಸರ್. ಹಾಂ.
ಇಲ್ಲಿ ಯಾಕೆ ಬರಬೇಕು, ಹೇಗೆ ಬರಬೇಕು ಅಂತಂದ್ರೆ ಇಲ್ಲಿ ಮೆಟ್ಲು ಕೆಳಗಡೆ ಏನೋ ಪ್ರಾಬ್ಲಮ್ ಇರುತ್ತೆ, ನಿಮ್ಗೆ ತೋರಿಸ್ಕೊಡ್ತೀನಿ.
ಹಾಂ.
ರೈಟ್, ಬನ್ನಿ.
ಓಕೆ.
ಈಗ ಹೀಗೆ ಬಂದಾಗ ಕೆಲವೊಂದು ಇಲ್ಲೊಂದು ಮಿಸ್ಟೇಕ್ ಕಾಣಿಸ್ತಾ ಇದೆ. ಸಿ ಸಿ ಬನ್ನಿ, ಇಲ್ಲಿ ಅಲ್ಲಿ ನಿಂತ್ಕೊಳ್ಳಿ, ಹೇಳ್ತೀನಿ, ತೋರಿಸ್ತೀನಿ. ಈಗ ನೋಡಿ, ಈ ಲೆವೆಲ್ ಕರೆಕ್ಟಾಗಿ ಕ್ಯಾಮ್ರಾ ಫೋಕಸ್ ಮಾಡಿ, ಈ ಲೆವೆಲ್ ಕರೆಕ್ಟಾಗಿ ಫೋಕಸ್ ಮಾಡಿ. ಮೈನ್ ಡೋರ್ಗೆ ಕುತ್ತು ಬರ್ತಾ ಇದೆ ನೋಡಿ, ಆಯ್ತಾಯ್ತಲ್ಲ?
ಹಾಂ ಸರ್.
ಇದನ್ನ ನಾವು ಡಬಲ್ ಡೋರ್ಗೆ ಈ ತರ ಮೋಸ ಮಾಡೋಕ್ಕಾಗಲ್ಲ, ನಾವು ಸಿಂಗಲ್ ಡೋರ್ಗೆ ಕೊಡೋಕ್ಕಾಗೋದು.
ಹ್ಞೂ.
ಇದನ್ನೇನ್ ಮಾಡ್ಬೇಕಂದ್ರೆ ಈ ರೀತಿ ಇದು ಜೈಟ್ ಮಾಡಿ, ಇದನ್ನ ಜೈಟ್ ಮಾಡಿಬಿಟ್ಟು ಇಲ್ಲಿವರೆಗೂ ಒಂದೇ ಮಾಡ್ಬೇಕು.
ಹಾಂ. ಹ್ಞೂ.
ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಕುತ್ತು ಹೋಗ್ಬಿಡ್ತದೆ. ಕ್ಲಿಯರ್ ಅಲ್ವಾ?
ಓಕೆ.
ಇದನ್ನ ಜೈಟ್ ಮಾಡಿದ್ರೆ ಕುತ್ತು ಅವಾರ್ಡ್ ಆಯ್ತು. ಓಕೆನಾ? ಅರ್ಥ ಆಗ್ತಾ ಇದೆ ನಾನು ಹೇಳ್ತಾ ಇರೋದು?
ಹಾಂ ಸರ್, ಅರ್ಥ ಆಗ್ತಾದೆ.
ಓಕೆ, ಈಗ ಬನ್ನಿ. ಈಗ ಅಗ್ನಿಮೂಲೆ ನೋಡ್ತಿದ್ದೀನಿ. ಈ ಅಗ್ನಿಮೂಲೆ ಮಿಸ್ಟೇಕ್ ಕಾಣಿಸೇ ಕಾಣಿಸ್ತದೆ ನೋಡಿ. ನೋಡಿ ಹೆಂಗೋಯ್ತು, ಕೆಳಗಡೆ ಸ್ಟೆಪ್ ಬಂದ್ಬಿಟ್ಟಿದೆ, ಅಗ್ನಿಮೂಲೆ ಡೌನ್.
ಹಾಂ ಸರ್, ಸ್ಟೆಪ್ಸ್. ಹಾಂ.
ಇದೆಲ್ಲ ನಮಗೆ ಹೇಗೆ ಇವೆಲ್ಲ ನಮಗೆ ಕಾರಣ ಆಗ್ತದೆ ಅಂತಂದ್ರೆ, ಅಗ್ನಿಮೂಲೆ ಕುತ್ತು ಬಂದಾಗ ಕಟ್ಟೋರ್ ಮೈಂಡು ಕೂಡ ಹಂಗೆ ಹೋಗುತ್ತೆ.
ಹಾ.
ಅರ್ಥ ಆಯ್ತಲ್ಲ? ಇದನ್ನೇನ್ ಮಾಡ್ತೀರಾ ನೋಡಿ, ಅಗ್ನಿಮೂಲ ಬ್ಲಾಕ್ ಆಗಿದೆ, ನೀವೇನ್ ಮಾಡ್ತೀರಾ, ಇದು ಈ ರೀತಿ ಕೆಳಗಡೆವರೆಗೂ ಫುಲ್ಲು ಇದೆಲ್ಲ ಓಪನ್ ಮಾಡ್ಬೇಕು.
ಹಾ. ಹಾ.
ಇದನ್ನ ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಇದನ್ನ ತೆಗೆದ್ಬಿಡಿ.
ಓಕೆ ಸರ್.
ಇದನ್ನ ತೆಗೆದ್ಬಿಟ್ಟು ಬೇಕಂದ್ರೆ ಇಲ್ಲಿ ಕಟ್ಕೊಳ್ರಿ, ಇದು ಬಾತ್ರೂಮ್ ಹಂಗೆ ಇಟ್ಕೊಳ್ಳಿ.
ಓಕೆ. ಹ್ಮ್.
ಇದು ಓಪನ್ ಮಾಡಿದಾಗ ಈ ಕಡೆ ಹೋಗಿ ಕಾಂಪೌಂಡ್ ಹಾಕ್ತಿರಲ್ಲ, ನೈಋತ್ಯಕ್ಕೆ ಹೋಗಿ ಪಶ್ಚಿಮದಲ್ಲಿ, ವಾಯುವ್ಯದಲ್ಲಿ, ಉತ್ತರದಲ್ಲಿ ಈಗ ಬಂದು ಮನೆಯನ್ನು ಸುತ್ತಾಕ್ಬೇಕು.
ಹಾ.
ಕ್ಲಿಯರ್?
ಓಕೆ.
ಇದು ಲೆವೆಲ್ ಬರ್ಬೇಕು, ಇದು ಹೈಟ್ ಮಾಡ್ಬೇಕು. ಇದು ಯಾಕೆ ಹೇಳಿ ಡೌನ್ ಆಗೋಗ್ಬಿಟ್ಟಿದೆ ಅಗ್ನಿಮೂಲೆ, ರೈಟ್?
ಹಾ. ಹಾ ಸರ್.
ಮೆಟ್ಲು ಬಗ್ಗೆ ತುಂಬಾ ಜನ ಏನ್ ಮಾಡಿದ್ದಾರೆ ಗೊತ್ತಾ? ನೋಡಿ, ನಾನು ಕುಂತ್ಕೊಂಡ್ಬಿಡ್ತೀನಿ, ರೈಟ್? ಮೆಟ್ಲು ಬಗ್ಗೆ ತುಂಬಾ ಜನ ಏನ್ ಹೇಳ್ತಾರೆ ಅಂತಂದ್ರೆ, ಒಂದು ಮೆಟ್ಲು ಇರ್ಬೇಕು, ಮೂರು ಮೆಟ್ಲು ಇರ್ಬೇಕು ಅಂತ ಮೂರು ಕಡೆ ಹೇಳ್ತಿದ್ದಾರೆ. ಈ ನಮ್ಮ ಈ ವಾಸ್ತುದಲ್ಲಿರುವಂತ ದರಿದ್ರ ನನ್ನ ಮಕ್ಕಳು ಬೇರೆ ಯಾವ್ದ್ರಲ್ಲೂ ಇಲ್ಲ. ಓಕೆ, ಒಂದು ಕ್ವಾರ್ಟರ್ ಎಣ್ಣೆ, ಒಂದು ಬಿರಿಯಾನಿ, ಸಾಯಂಕಾಲ ಒಂದು ಕ್ವಾರ್ಟರ್ ಎಣ್ಣೆ, ಒಂದು ಬಿರಿಯಾನಿ, ಮಿಕ್ಕಿದ್ರೆ ಲಾಡ್ಜು ಸಾಯಂಕಾಲ, ಮಿಕ್ಕಿದ್ರೆ ನಾಳೆ ಬೆಳಗ್ಗೆಗೆ. ಈ ದರಿದ್ರ ವಾಸ್ತು ತುಂಬಾ ಜನ ಇದ್ದಾರೆ, 106 ಜನ ಇದ್ದಾರೆ. ಹುಡುಕಿದ್ರೆ ಬೇಜಾನ್ ಸಿಗ್ತಾರೆ ದರಿದ್ರದವ್ರು. ಓಕೆ, ದಯವಿಟ್ಟು ಮಾರೋ ಹೋಗ್ಬೇಡಿ. ಕಣ್ಣಾರ ತೋರಿಸ್ತೀನಿ ನೋಡ್ರಿ ಇವಾಗ ಮೆಟ್ಲು ವಿಚಾರದಲ್ಲಿ. ನಮಗೆ ನಮ್ಮಪ್ಪ ನಮ್ಮಮ್ಮ, ಆಮೇಲೆ ನಮ್ಮ ತಾತ ನಮ್ಮ ಅಜ್ಜಿ ತೋರಿಸಿರೋದು ಮೆಟ್ಲ ಮೇಲೆ ಒಂದು ಕಾಲು ಇಡಬೇಕು, ಬಲಗಾಲು ಇಡಬೇಕು, ಹೊಸಲಲ್ಲಿ ಬಲಗಾಲಲ್ಲೇ ದಾಟಬೇಕು ಅಂತ ನಮ್ಗೆ ತೋರಿಸ್ಕೊಟ್ಟಿರೋದು. ನಿಮ್ಗೆ ಯಾವ ಬ್ರೀಡಿಂಗೋ ಗೊತ್ತಿಲ್ಲ, ಬ್ರೀಡ್ ಚೇಂಜ್ ಆಗ್ತಾ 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 ಎಡಗಾಲಲ್ಲಿ ದಾಟಬೇಕು, ಎಡಗಾಲಲ್ಲಿ ಇಡಬೇಕು ಅಂತ ತೋರಿಸ್ಕೊಡುವಂತ ವಾಸ್ತುವ್ರು ತುಂಬಾ ಜನ ಇದ್ದಾರೆ ದರಿದ್ರದವರು. ಅರ್ಥ ಆಯ್ತಲ್ಲ? ಇದನ್ನ ತೋರಿಸ್ಕೊಡ್ತಾರೆ ನೋಡಿ, ಮನೆ ಓನರ್ ಮನೆ ತೋರಿಸ್ಕೊಡ್ತದೆ ನೋಡಿಮ್ಮ. ನಿಮ್ಮಪ್ಪ ನಿಮ್ಮಮ್ಮ ಮೆಟ್ಲ ಮೇಲೆ ಯಾವ ಕಾಲು ಇಡ್ಬೇಕು ಅಂತ ಹೇಳ್ತಾರೆ? ಫಸ್ಟ್ ಕಾಲ ಹೊಸಲು ಯಾವ ಕಾಲು ದಾಟ್ಬೇಕು?
ಬಲ್ಗಲ್ ಸರ್. ಬಲ್ಗಲ.
ಬಲಗಾಲಲ್ವಾ? ನೋಡೋಣ, ದಾಟ್ ತೋರಿಸಿ. ಬಲಗಾಲು, ಎಡಗಾಲು, ಬಲಗಾಲೆಲ್ಲ ದಾಟ್ತಾನೆ ಬಂತ ಕರೆಕ್ಟಾಗಿ?
ಹೌದು ಸರ್. ಹಾ ಸರ್, ಬಂತು.
ಮೆಟ್ಲು ಎಷ್ಟಾವೆ ಇವಾಗ?
2.
ಕರೆಕ್ಟಾ?
ಹಾ ಸರ್.
ಸಿ, ಇದೇ ನಮ್ಮ Vishala Vastu ತೋರಿಸ್ಕೊಟ್ಟಿದ್ದು. Okay, come. ಈಗ ನೋಡಿ, ಇದು ಈಶಾನ್ಯ ಮೂಲೆನಾ?
ಹಾ ಸರ್.
ಏನಿದೆ ಇದು? ಇದೇನಿದು?
UPS.
ಅದೇನೋ ಜಲತತ್ವನ?
ಬೆಂಕಿ.
ಬೆಂಕಿ. ಈಶಾನ್ಯದಲ್ಲಿ ಬೆಂಕಿ ಇದ್ರೆ ವಾಸ್ತು ಪುರುಷಂದ ಏನಿದು? ಅಂಗಾಂಗ ತಲೆ ಅಲ್ವಾ?
ಹಾ ಸರ್.
ಯಾರಾದ್ರೂ ನೆಮ್ಮದಿಗಿದ್ರೆ ಒಬ್ರು ಹೇಳಿ ನೋಡೋಣ.
ಇಲ್ಲ, ಆಗಲ್ಲ ಆಗಲ್ಲ, ನಮ್ಮದೇ ಯಾರು
ಯಜಮಾನ್ರ, ನೀವು ನಿಮ್ಮ ಮಗಳು ನೆಮ್ಮದಿ ಇದ್ದೀರಾ?
ಇಲ್ಲ ಸರ್.
ನಿಮ್ಮ ತಮ್ಮ ನೆಮ್ಮದಿ ಇದ್ದಾರಾ?
ಇಲ್ಲ.
ನಿಮ್ಮ ಅಮ್ಮ?
ಇಲ್ಲ ಸರ್.
ಅರ್ಥ ಆಯ್ತಲ್ಲ?
ಅರ್ಥ ಆಯ್ತು.
ಬೆಂಕಿ ಬಿರುಗಾಳಿ ಆಗ್ತಾರೆ, ಹುಷಾರಾಗಿರಿ. ಏನೋ ಸಿಡುಕು ಸಿಡುಕು ಸ್ವಭಾವಗಳು, ಕೇರ್ಫುಲ್.
ಹೌದು,
ತೆಗಿರಿ ಫಸ್ಟ್ ಇದನ್ನ. ದೇವಮೂಲೆಯಲ್ಲಿ ಬೆಂಕಿ ಇಟ್ಕೋಬಾರ್ದು. ಓಕೆ, ರೈಟ್.
ಸರಿ.
ದೇವ್ರ ಮನೆ ಬಗ್ಗೆ ಮಾತಾಡೋಣ. ಈ ದೇವ್ರ ಮನೆ ವಿಚಾರ ಬಂದಾಗ ದೃಷ್ಟಿ ಆಗ್ಬಾರ್ದು. ದೇವ್ರ ಮನೆಗೆ ದೃಷ್ಟಿ, ದೇವ್ರಿಗೆ ದೃಷ್ಟಿ ಆಗ್ಬಾರ್ದು. ನಾವೇನ್ ಮಾಡ್ತೀವಿ ಅಂದ್ರೆ, ಇದಕ್ಕೆ ಒಂದು ಒಂದು ಬ್ರೌನ್ ಕಲರ್ ಅಥವಾ ಗ್ರೇ ಕಲರ್ ಒಂದು, ಓಕೆ, ಒಂದು ಇದು ಬರ್ತದೆ. ಈಗ ಈ ಕಾರುಗಳಲ್ಲಿ ಬರ್ತಲ್ಲ, ಓಕೆ, ಪ್ಲಾಸ್ಟಿಕ್ ಬರ್ತದೆ ಒಂದು. ಓಕೆ, ಪಟ್ಟೆ ಹಾಕ್ಬಿಟ್ರಿ, ರೈಟ್? ಒಂದು ಹಾಕ್ಬಿಡ್ರಿ, ಒಂದು ಮೆಟ್ಲು. ಓಕೆ, ಚೆನ್ನಾಗಿದೆ. ಅದೊಂದು ಹಾಕಿ, ದೃಷ್ಟಿ ಬೀಳೋದಿಲ್ಲ, ರೈಟ್? ಯಾವಾಗಲೂ ಕತ್ತಲು ಕೋಣೆ ಆಗಿರ್ಬೇಕು, ಲೈಟ್ ಹಾಕಬಾರದು, ಪೂಜೆಯಲ್ಲಿ ಮಾತ್ರ ಇರಬೇಕು, ರೈಟ್? ಇದು ಕತ್ತಲು ಕೋಣೆ. ದೊಡ್ಡವರು ಹೇಳ್ತಾರೆ, ಲೈಟ್ ಆಫ್ ಮಾಡ್ಕೊಂಡು ಮಲ್ಕೋ, ಎಷ್ಟು ಟೈಮ್ ಆಗಿಲ್ಲ ಅಂತ ಭಯಲ್ಲ ದೊಡ್ಡವರು.
ಹಾ ಸರ್.
ಹಂಗೆ ಇದು ಕೂಡ ಅದೇ ತರನೇ, ಯಾವಾಗ್ಲೂ ರೆಸ್ಟಲ್ಲಿ ಇರ್ಬೇಕು ದೇವ್ರು.
ಓಕೆ.
ಓಕೆ, ಹಾಗಾಗಿ ಎಲ್ಲೇ ಆಗ್ಲಿ ನೈವೇದ್ಯ ಇಟ್ಟು ಪೂಜೆ ಆದ್ಮೇಲೆ ನೀವು ಲೈಟ್ ಹಾಕ್ಬಿಟ್ಟು ಬಾಗ್ಲು ಹಾಕ್ಬಿಡ್ಬೇಕು. ಕ್ಲಿಯರ್?
ಓಕೆ.
ಓಕೆ. ಮನೆ ಪಾತ್ರೆಗಳನ್ನ ದಯವಿಟ್ಟು ಈ ರೀತಿ ಇಡಬೇಡಿ, ಎಲ್ಲ ನೀಟಾಗಿ ಆವಾಗ ಟೈಮ್ ಟೈಮ್ ಟು ವಾಶ್ ಆಗ್ಬಿಡ್ಬೇಕು. ಆಗಲೇ ಮಾತ್ರನೇ ಹೆಣ್ಣಿನ ಮನಸ್ಥಿತಿಗಳು ಕಾಮ್, ಕೂಲ್ ಕೂಲ್ ಕೂಲ್. ಇಲ್ಲ ಹೆಣ್ಣು ತಲೆ ಕೆಡ್ಸ್ಕೊಂಡ್ರೆ ಗಂಡು ನೆಮ್ಮದಿ ಹಾಳು ಮಾಡ್ಕೊಂತಾನೆ, ರೈಟ್? ರೈಟ್. ನೆಕ್ಸ್ಟ್, ಈ ಒರಳು ಕಲ್ಲು, ಇದು ಬಂದು ಲಕ್ಷ್ಮಿ, ಇದು ನಾರಾಯಣ.
ಹಾ ಸರ್.
ಯಾವತ್ತು ಇಲ್ಲಿ ಇರಬಾರ್ದು. ಹಿಂಗೆ ತೆಗೆದುಬಿಟ್ಟು ಪಕ್ಕಕ್ಕೆ ಇಟ್ಬಿಟ್ಟು ಈ ತುಂಬಾ ನೀರು ತುಂಬಬೇಕು, ನೀರು ತುಂಬಿ ಬಿಡ್ಬೇಕು.
ನೀರ್. ಹಾ.
ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಬೇಕು.
ಹಾ.
ನೀವು ರುಬ್ಬಿಲ್ಲ ಅಂತಂದಾಗ ಶುಕ್ರವಾರ ಮಂಗಳವಾರ 2 ದಿನ ಆ ನೀರನ್ನ ಗಿಡಗಳಿಗೆ ಹಾಕಿ, ಹೊಸ ನೀರು ಹಾಕಿ, ಮತ್ತೆ ಒಂದು ಚಿಟಿಕೆ ಹಾಕಿ, ಒಂದು ಮೇಲೆ ಏನಾರು ಮುಚ್ಚಿಬಿಡಿ.
ಹಾ. ಹಾ. Okay sir.
Okay, ವಾರಕ್ಕೆ 2 ಸಲ ಕ್ಲೀನ್ ಮಾಡಿ.
ಹಾ.
ಚಿಟಿಕೆ ಅರಿಶಿನ, ತುಂಬಾ ನೀರು, ರೈಟ್?
Okay sir.
ರುಬ್ಕೊಂಡಾಗ ರುಬ್ಕೊಳ್ಳಿ, ಮತ್ತೆ ಕ್ಲೀನ್ ಮಾಡಿ ಅದೇ ತರ ಮಾಡಿ. ಈ ರೀತಿ ಯಾವುದೇ ಕಾರಣಕ್ಕೂ ಖಾಲಿ ಇರಬಾರ್ದು, ರೈಟ್?
Okay sir.
Right. ಜೋಬ್ ತುಂಬಾ ದುಡ್ಡು ಇರ್ತದೆ, ಇಲ್ಲಾಂದ್ರೆ ಲಾಸ್ ಆಗ್ತದೆ ಅಂತ. ವಾಚ್, ವಾಲ್ ಕ್ಲಾಕ್, ಇದು ಪಶ್ಚಿಮ. ಪಶ್ಚಿಮದಲ್ಲಿ ಯಾವತ್ತೂ ಇರಬಾರ್ದು. ಕಾರಣ ಮೂಲಸ್ಥಾನ ಕರ್ಮಸ್ಥಾನ ಅಂತ ಕರಿತೀವಿ. ಓಕೆ, ನೆಮ್ಮದಿ ಇಲ್ದಿರೋದು ಅದೇನೆ. ಅದಕ್ಕಾಗಿ ಶನಿಗೆ ಗುರು ಫ್ರೆಂಡ್. ಸೊ what ನಾವೇನ್ ಮಾಡ್ತೀವಿ, ಉತ್ತರಕ್ಕೆ ಮಾತ್ರ ನಾವು ವಾಲ್ ಕ್ಲಾಕ್ ಹಾಕ್ಬೇಕು ಅಂತ ಹೇಳ್ತೀವಿ. ಇದು ಜ್ಯೋತಿಷ್ಯ ಗೊತ್ತಿರೋರಿಗೆ ಮಾತ್ರ ಗೊತ್ತಿದೆ, ಓಕೆನಾ? ಸೊ ಹಾಗಾಗಿ ಉತ್ತರಕ್ಕೆ ಮಾತ್ರನೇ ವಾಲ್ ಕ್ಲಾಕ್ ಹಾಕ್ಬೇಕು, ಇನ್ನೆಲ್ಲೂ ವಾಲ್ ಕ್ಲಾಕ್ಗೆ ಅಧಿಕಾರ ಇಲ್ಲ. ಯಾಕಂದ್ರೆ ದಕ್ಷಿಣ ಬಂದು ಕುಜ, ಕುಜ ಗ್ರಹ ಅಂತಂದಾಗ ಕುಜನಿಗೂ ಶನಿಗೂ ಆಗಲ್ಲ. ಆಮೇಲೆ ಸೂರ್ಯನಿಗೆ ಮತ್ತೆ ಶನಿಗೂ ಆಗಲ್ಲ, ಯಾಕಂದ್ರೆ ತಂದೆ ಮಗ, ರೈಟ್?
Okay.
ಆ ತರ. ನೆಕ್ಸ್ಟ್ ಹಿರಿಯರ್ ಫೋಟೋ. ಹಿರಿಯರ್ ಫೋಟೋ ಹೇಗಿದೆ? ಪೂರ್ವಕ್ಕಿದೆ? ನೋ. ನಿಮ್ಮ ಹಿರಿಯರು ಮಣ್ಣು ಮಾಡೋದು ಯಾವಾಗ, ಯಾವ ರೀತಿ, ಯಾವ ಕಡೆ ತಲೆ ಹಾಕ್ತಾರೆ? ದಕ್ಷಿಣಕ್ಕೆ. ದಕ್ಷಿಣಕ್ಕೆ ನೆಮ್ಮದಿ ಅಲ್ಲಿ ಅವ್ರು ಕೊಟ್ಬಿಡಿ, ಅವ್ರ 1000 ಸ್ಥಾನ ಅವ್ರು ಕೊಟ್ಬಿಡ್ರಿ, ಅರ್ಥ ಆಯ್ತಲ್ಲ? ದಕ್ಷಿಣಕ್ಕೆ ಇರಬೇಕು. ನಿಮಗೆ ಇಲ್ಲೊಂದು ಗ್ರೂಪ್ ಫೋಟೋ ಹಾಕಿ, ನಿಮ್ಮ ಫ್ಯಾಮಿಲಿ ಗ್ರೂಪ್ ಫೋಟೋ ಹಾಕೊಳ್ಳಿ, ರೈಟ್? ನೆಕ್ಸ್ಟ್ No problem. ಇದು ಏನ್ ಮಾಡ್ತಾರೆ ಅಂದ್ರೆ ಜಿ,
ಓ.
ಗ್ಲಾಸ್ ಒಡೆದಿದೆ ನೋಡಿ, ಗ್ಲಾಸ್ ಒಡೆದಿರೋದು ಕ್ರ್ಯಾಕ್ ಆಗಿರೋದು ರಿಮೂವ್ ಮಾಡ್ಕೊಳ್ರಿ, ರೆಡಿ ಮಾಡ್ಕೊಳ್ಳಿ.
ಇದು ದಾಳ.
Okay, leave it. ಆಮೇಲೆ ಇದನ್ನ ಒಂದು ಮೆಸ್ ಹಾಕ್ಬಿಟ್ಟು ಸೊಳ್ಳೆ ಮೆಸ್ಸು ಓಪನ್ ಮಾಡಿಬಿಡಿ, ರೈಟ್?
ಓಕೆ.
ಇದು ಕರ್ಟನ್ ಗಿರ್ಟನ್ ಹಾಕೊಳ್ಳಿ ಸರ್, ಇದಕ್ಕೆ ಯಾವುದೇ ಕಾರಣಕ್ಕೂ ಓಪನ್ ಬೇಡ ಇದು, Right?
Okay.
Right, okay, next.
ನೀರು.
Okay, ವಾಯುಮೂಲೆ ಬಿಡಿ, ವಾಯುಮೂಲೆ ಇದು ಬಾತ್ರೂಮ್ ತುಂಬಾ ಚೆನ್ನಾಗಿದೆ, ಏನ್ ತೊಂದರೆ ಏನಿಲ್ಲ. ವಾಯುಮೂಲೆಯಲ್ಲಿ ನೀರು ಹೋಗ್ತಾ ಇದೆ ಅಂದ್ರೆ ಏನಂತಂದ್ರೆ ಸ್ವಲ್ಪ ಇನ್ವೆಸ್ಟ್ಮೆಂಟು, ಲಾಯರ್ಗಳು ತಿಂತಾರೆ, ಹುಷಾರು ಅಂತ ತೋರಿಸ್ತಾ ಇದೆ. ವಾಯುಮೂಲೆಯಲ್ಲಿ ನೀರು ಹೋದ್ರೆ ಏನಾಗ್ತಂದ್ರೆ ಲಿಟಿಗೇಷನ್ಸು, ಕೋರ್ಟು ಕಚೇರಿ, ಲಾಯರ್ಗಳು ಅಂತ ಕರೀತಾರೆ. ಓಕೆ, ನಿಮ್ಮ ಆಸ್ತಿನ ಇನ್ನೊಬ್ರು ಯಾರೋ ತಿಂತಾರೆ ಅಂದ್ರೆ ಯಾರೋ ಇನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಕ್ಸ್ಪೆಕ್ಟ್ ಯಾವ್ದಾದ್ರೆ ಯಾರು ಅಂತಂದ್ರೆ ಈ ಮನೆ ಅಳಿಯಂದ್ರು ಆಗ್ಬೋದು, Is also expecting ಯಾವುದು ಈ ಮನೆ ಆಸ್ತಿಯನ್ನ ಅಂತಾನು ಕೂಡ ಕರೀತಾರೆ.
ಹಾಂ.
ಇವ್ರು ಸ್ವಲ್ಪ ಆಸೆ ಬುರುಕರಾಗ್ತಾರೆ. ಮನೆ ನೋಡಿ, ವಾಯು ಮೂಲೆಯಲ್ಲಿರುವಂತಹ ಬಾತ್ರೂಮ್ ಅಲ್ಲಿ ಯಾವುದೇ ಆಗ್ಲಿ, ಬಾತ್ರೂಮ್ ಅಲ್ಲಿ ಇರುವಂತಹ ವಾಯು ಮೂಲೆಯಲ್ಲಿ ಸ್ನಾನ ಮಾಡಿರೋ ನೀರು ಹೋದ್ರೆ ಮನೆ ಹಾಳಿ ಅಂದ್ರು ಆಸೆ ಬುರುಕರಾಗ್ತಾರೆ ಅಂತ ಅರ್ಥ ಆಯ್ತಾ ನಾನು ಹೇಳುದು?
ಹಾಂ.
ಅಂದ್ರೆ ಏನಾರ ಹೆಂಡತಿ ಕಡೆಯಿಂದ ಏನಾರ ಬರ್ತದೋ, ನನಗ್ ಬರ್ತದ, ನನಗ್ ಬರ್ತದ ಕೇಳ್ತಾರೆ. ಅಥವಾ ಆಸೆ ಬರ್ತದೆ, ಕೇಳೋಕಾಗದೇ ಇದ್ರು ಒಳಗಡೆ ಆಸೆ ಇರ್ತದೆ ಅನ್ನೋದು ಸ್ಪಷ್ಟವಾಗಿ ಇರ್ತದೆ.
ಹಾಂ ಸರ್.
ಕ್ಲಿಯರ್? ಈ ನೋಡಿ, ಕುತ್ತು ಬರ್ತಾ ಇದೆ ದೇವ್ರ ಮನೆಗೆ, ಈ ಹೊಸಲು ಕುತ್ತು ಬರ್ತಾ ಇದೆ. ಇದು ಮೇಸ್ತ್ರಿಯ ಒಂದು ಎಫೆಕ್ಟ್ ಇದು. ಸೊ ನೀವೇನ್ ಮಾಡ್ಬೇಕು, ಇದಕ್ಕೆ ಕುತ್ತಿಗೆ ಒಂದು ಪರಿಹಾರ ಅಂತ ಕೊಡ್ತೀನಿ ನಾನು. ಏನ್ ಪರಿಹಾರ ಕೊಡ್ತೀನಿ? ಈ ನೋಡಿ, ಇಲ್ಲಿ ಸ್ಕ್ರೀನ್ ಹಾಕಿ, ಇಲ್ಲಿಂದ ಇಲ್ಲಿಗೆ ಪರ್ಮನೆಂಟ್ ಆಗಿ ಸ್ಕ್ರೀನ್ ಇರಬೇಕು. ಅವಾಗ ಕುತ್ತು ಸ್ವಲ್ಪ ಅವಾಯ್ಡ್ ಆಗುತ್ತೆ, ನೆಲದವರೆಗೂ ಬರಬೇಕು, ಡಾರ್ಕ್ ಆಗಿರ್ಲಿ ಸ್ಕ್ರೀನ್, ರೈಟ್?
ಓಕೆ ಸರ್.
ಮತ್ತೆ ಇದಕ್ಕೂ ಬರ್ತಾ ಇದೆ, ನಮ್ಮ ಮಾಸ್ಟರ್ ಬೆಡ್ರೂಮ್ಗೂ ಕುತ್ತು ಬರ್ತಾ ಇದೆ. ಕುತ್ತು ಬರ್ತಾ ಇರೋದ್ರಿಂದ ನಾವೇನ್ ಮಾಡ್ಬೇಕು ನೋಡಿ, ಇಲ್ಲೊಂದು ಅರ್ಧ ಅಡಿ ಬರ್ತಾ ಇದೆ ಕುತ್ತು, ಯಾವುದು ಈ ಓಪನ್ ಇದೆ ಆರ್ಚು ಇಲ್ಲಿ ಬರ್ತಾ ಇದೆ, ಒಂದು ಹೆಚ್ಚು ಕಮ್ಮಿ ಒಂದು ಇಲ್ಲಿವರೆಗೂ ಬರ್ತದೆ. ನೀವೇನ್ ಮಾಡ್ಬೇಕು, ಇಲ್ಲಿ ಟೋಟಲಿ ವುಡ್ಡಲ್ಲಿ ಕವರ್ ಮಾಡಿ, ವುಡ್ಡಲ್ಲಿ ಕವರ್ ಮಾಡಿಬಿಟ್ಟು ಸ್ಟೆಪ್ಗಳು ಮಾಡ್ಬಿಡಿ. ಕ್ಲಿಯರ್ ಅಲ್ವಾ? ಆವಾಗ ಏನಾಗುತ್ತೆ, ನಮಗೆ ಆ ಕುತ್ತು ಅವಾಯ್ಡ್ ಆಯ್ತು, ಹೌದಲ್ವಾ? ಇಷ್ಟು ಮಾತ್ರ ಮಾಡಿದ್ರೆ ಈ ಒಂದು ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತಹ ಮನೆಗೆ ಸ್ವಲ್ಪ ನಮಗೆ ಪರಿಹಾರ ಸಿಗುತ್ತೆ, ಸ್ವಲ್ಪ ಪ್ರಮಾಣ. ಆದ್ರೆ ಈ ಪರಿಹಾರ ಯಾವ ರೀತಿ ಸಿಗುತ್ತೆ ಅಂದ್ರೆ, ಕುತ್ತಿರೋದ್ರಿಂದ ಇರೋದೇ 50% ವಾಸ್ತು ಭೂಮಿ ಮೇಲೆ, 50% ವಾಸ್ತು, 50% ನಮ್ಮ ಜಾತಕ ಫಲ, ರೈಟ್? ಹಾಗಾಗಿ ಈ 50% ಅಲ್ಲಿ ಒಂದು 50% ಯಾವುದು 25% ನಮಗೆ ಕೆಲಸ ಕಾರ್ಯಗಳು ಸಮಾಧಾನವಾಗಿರ್ತದೆ. ಇದು ಕುತ್ತು ಏನು ಮಾಡ್ತದೆ, ಬೆಳೆದ್ರೂ ಸಹ ಇದು ಹಾವು ಬುಸ್ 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 ಅಂತ ಇರ್ತದೆ, ರೈಟ್? ಕಮ್ ಮೇಡಮ್ನವರೇ, ಈಗ ಇದು ಟೆರೆಸ್.
ಹಾಂ.
ಸಿ, ಟೆರೆಸ್ ಮೇಲೆ ನೋಡಿದಾಗ ನಮ್ಗೆಲ್ಲ ಏನು ಗೋಚರ ಆಗುತ್ತೆ ಅಂದ್ರೆ, ನಮ್ಮ ಈ ಸಂಬಂಧಪಟ್ಟಿರೋ ಪ್ರಾಪರ್ಟಿ ಯಾರ್ಯಾರು ತಿಂದು ಉಂಡು ಹೋಗ್ತಾರೆ ಅಂತ ಅರ್ಥ ಆಯ್ತಲ್ಲ?
ಹಾ. ಹಾ.
ಯಾರಿಗೆ ಅಧಿಕಾರ ಪ್ರಾಪ್ತಿ ಇದು ಸಂಬಂಧಪಟ್ಟಿರೋ ಆಸ್ತಿ ಮೇಲೆ, ದುಡ್ಡು ಕಾಸು, ಒಡವೆ ವಸ್ತ್ರ ಯಾರಿಗೆ ಅಧಿಕಾರ ಪ್ರಾಪ್ತಿ ಅಂತ, ರೈಟ್?
Yes sir.
ಯಾರಿಗೆ ಅಂತಂದ್ರೆ ಮಳೆ ನೀರು ಯಾವ ಕಡೆ ಹೋಗುತ್ತೆ?
ಸರ್ ನಮ್ದು ಈ ಕಡೆ ಆ ಕಡೆ ಹೋಗ್ತದೆ.
ದಕ್ಷಿಣ ಆಗ್ನೇಯ.
ಹಾ.
ದಕ್ಷಿಣ ಆಗ್ನೇಯ ಅಂದ್ರೆ ಯಾರು? ಯಾರ ಕಂಟ್ರೋಲಲ್ಲಿ ಇರ್ತದೆ? ಯಜಮಾನಿ ಕಂಟ್ರೋಲಲ್ಲಿ ಇರ್ತದೆ.
ಹಾ ಸರ್.
ನೆಕ್ಸ್ಟ್ ಅದ್ರ ಮುಖಾಂತರ ಡೈರೆಕ್ಟು ಯಾರಿಗೆ ಇರುತ್ತೆ? ಮನೆ ಮಗಳಿಗೆ. ನಿಮಗೆ ಕಂಟ್ರೋಲಲ್ಲಿ ಇರ್ತದೆ, ನಿಮಗೆ ಖರ್ಚು ಜಾಸ್ತಿ ಬರ್ತದೆ.
ಹಾ ಸರ್.
ಅರ್ಥ ಆಯ್ತಲ್ಲ?
ಹಾ.
ಇದು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಯಾರ ಕಂಟ್ರೋಲಲ್ಲಿ ಹೋಗುತ್ತೆ?
ಮನೆ ಸೊಸೆ.
ಸೊಸೆ ಕಂಟ್ರೋಲ್ಗೆ ಹೋಗುತ್ತೆ. ಎಸ್, ಅದನ್ನ ಯೂಟ್ಯೂಬಲ್ಲಿ ಕೊಟ್ಟಿದ್ದೀನಿ.
ಹಾ.
ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಈ ಮೇಲೆ ಮೇಲೆ ನೀವು ಬನ್ನಿ ಸರ್, ನೀವು ಮೇಲೆ ನೋಡಿದ್ರೆ ಯಾವ ಕಡೆ ಹೋಗ್ತಾ ಇದೆ ನೀರು? ಮಳೆ ನೀರು
ಅದು ಪಶ್ಚಿಮ ಕಡೆ ಹೋಗ್ತದೆ, ಪಶ್ಚಿಮ ವಾಯು ಕಡೆ ಹೋಗ್ತದೆ.
ಪಶ್ಚಿಮ ವಾಯು ಕಡೆ ಹೋಗ್ತದೆ.
ವಾಯು ಕಡೆ.
ಪಶ್ಚಿಮ ವಾಯು ಅಂದ್ರೆ ಏನು ಗೊತ್ತಾ? ಲಾಯರ್ಸು ಅಂತ, ಕೋರ್ಟು ಕಚೇರಿಗೆ.
ಹಾ.
ಅರ್ಥ ಆಯ್ತಲ್ಲ?
ಹಾ.
ಲಾಯರು ಮತ್ತೆ ಕೋರ್ಟು ಕಚೇರಿಗೆ.
ನೀರು.
ಹೌದು, ಅಂದ್ರೆ ಖರ್ಚು ಮಾಡ್ತೀರಾ ಅಂತ.
ಹಾ ಸರ್.
ಅರ್ಥ ಆಯ್ತಲ್ಲ? ನಿಮ್ಗೆ ಸಾಲ ಸಿಗುತ್ತೆ, ಬೇಕಂದ್ರೆ ಸಾಲ ಮಾಡ್ಬೋದು, ಸಾಲ ಸಿಗುತ್ತೆ. ಆದ್ರೆ ರೆಸ್ಪಾನ್ಸಿಬಿಲಿಟಿ ಯಾರಿಗೆ ಜಾಸ್ತಿ ಬರುತ್ತೆ ಗೊತ್ತಾ? ಈಶಾನ್ಯ ಸ್ವಲ್ಪ ಎತ್ತರ ಇದೆ, ಅಗ್ನಿಮೂಲೆ ಕೊಟ್ಬಿಟ್ಟು ಅವನು ಯಾವನು ಮೇಸ್ತ್ರಿ, ಓಕೆನಾ?
ಹಾ ಸರ್.
ಆ ಮೂರ್ಖ ಅದು ಸ್ವಲ್ಪ ಮಾಡಿರೋ ಅವನು ಅನುಭವಿಸ್ತಾನೆ, ಅವನೇನು ಸಾಮಾನ್ಯ ಎಲ್ಲ ಅನುಭವಿಸ್ತಾನೆ, ಅವ್ರ ಮಕ್ಕಳ ಮುಖಾಂತರ ಅನುಭವಿಸ್ತಾರೆ. ಆದ್ರೆ ಅವನು ಮೆಂಟಲ್ ಆಗ್ತಾ, ಮೆಂಟಲ್ ನನ್ನ ಮಗ ಅವನು. ಆದ್ರೆ ಇಲ್ಲಿ ಹೇಳ್ತೀನಿ ಕೇಳಿ, ಈ ಈಶಾನ್ಯ ಮೂಲೆ ಎತ್ತರ ಇದೆಯಲ್ಲ, ಇವ್ರದ್ದೇನು ಪಾಪ ನಡೆಯಲ್ಲ ನಿಮ್ಮ ತಮ್ಮಂದು, ಅಂದ್ರೆ ವಂಶದ್ದೇನು ನಡೆಯಕ್ ಹೋಗಲ್ಲ.
ಹಾ.
ಯಾಕೆಂದ್ರೆ ಈ ಈಶಾನ್ಯದಿಂದ ಮಳೆ ಬಂದಿದ್ದ ನೀರೆಲ್ಲನೂ ಅಗ್ನಿಮೂಲೆ ಅಂತಂದ್ರೆ ಜೀವನ ಪರ್ಯಂತ ನಿಮ್ದೇ ಚಿಂತೆ ಆಗ್ಬಿಡ್ತದೆ ಅವ್ರಿಗೆ.
ಹಾ.
ನಿಮ್ದು ಚಿಂತೆ, ನಿಮ್ಮ ಅತ್ತಿಗೆದು ಚಿಂತೆ, ಅತ್ತಿಗೆನ ಯಾರು? ನಾದ್ನಿ, ನಾದ್ನಿ ಚಿಂತೆ, ಬರೀ ಇದೇ ಆಗ್ಬಿಡ್ತದೆ.
ನಾದ್ನಿ ನಾದ್ನಿ.
ಅರ್ಥ ಆಯ್ತಲ್ಲ? ಈ ಮನೆಯಲ್ಲಿ ವಾಸ್ತು ಪುರುಷನ ಬಲ ಪಾರ್ಶ್ವ, ವಾಸ್ತು ಪುರುಷನ ಉತ್ತರದ ಕಡೆ ಎಡ ಪಾರ್ಶ್ವ ಅಂತ ಈ ಮನೆಯಲ್ಲಿ ಬರೀ ಇದೇ ಪ್ರಾಬ್ಲಮ್ ಬರುತ್ತೆ.
ಹಾ.
ಅಂದ್ರೆ ರೈಟ್ ಸೈಡ್ ಪಾರ್ಟ್ಸ್ ಮತ್ತೆ ಹೊಟ್ಟೆ ಸಂಬಂಧಪಟ್ಟ ಪಾರ್ಟ್ಸ್ ಯಾವ್ದಾದ್ರು ಆಗ್ಬೋದು, ಓಕೆನಾ?
ಹಾ. ಹಾ.
ಇಂಥದ್ದೆಲ್ಲ ತೊಂದರೆಗಳಾಗ್ತವೆ. ನೀವು ಅದಕ್ಕೆ ಇದೆಲ್ಲ ನೀವು ಆಲ್ಟ್ರೇಷನ್ ಮಾಡೋಕ್ ಮೊದಲು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿ, ತೀರ್ಥ ತಗೊಂಬಂದು ಪ್ರೋಕ್ಷಣೆ ಮಾಡಿ ಆಲ್ಟ್ರೇಷನ್ ಸ್ಟಾರ್ಟ್ ಮಾಡಬೇಕು.
ಹಾ. ಹಾ.
ಮುಗಿದು ಆದ್ಮೇಲೆ ಇಮ್ಮಡಿಗೆ ಒಂದು ಹೋಮ ಮಾಡಬೇಕು.
ಹಾ. ಸರಿ ಸರ್.
ಕ್ಲಿಯರ್ ಅಲ್ವಾ?
ಹಾ ಸರ್, ಕ್ಲಿಯರ್.
ಓಕೆ, ಇದನ್ನ ನೀವು ನಾಳೆ ದಿನ ಯೂಟ್ಯೂಬಲ್ಲಿ ನೋಡಿಕೊಂಡು ಈ ವಿಡಿಯೋ ಇರ್ತದೆ, ಆಲ್ಟ್ರೇಷನ್ ಮಾಡಿಕೊಂಡು ಏನೇನು ಮಾಡ್ಕೊಬೇಕು ಅನ್ನೋದು ನೋಡ್ಕೊಂಡು ಆಲ್ಟ್ರೇಷನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಚೆನ್ನಾಗಿರಿ ಅಂತ ಹೇಳಬಲ್ಲೆ.
ಹಾ.
ಕ್ಲಿಯರ್ ಅಲ್ವಾ?
Okay sir.
ಒಳ್ಳೇದಾಗ್ಲಿ ವೀಕ್ಷಕರೇ.
ಹಾ ಸರ್.
ಇದಾಗಿತ್ತು ಇವತ್ತಿನ ವಿಡಿಯೋ. ಇದರಲ್ಲಿ ಏನಾರ ನಿಮಗೆ ಪ್ರಶ್ನೆ ಕೇಳಬೇಕು ಅಂತಂದ್ರೆ ನೀವು ಕೇಳ್ಬೋದು, ಕಾಮೆಂಟ್ಸ್ ಆಗ್ಬೋದು, ಇಲ್ಲ ಲೈವಲ್ಲಿ ನಂಬರ್ ಕೊಡ್ತೀವಿ, ಬೇಕಾದರೆ ನೀವು ಆ ಡಿಸ್ಪ್ಲೇ ನಂಬರ್ಗೆ ಫೋನ್ ಮಾಡಿ ಕೇಳ್ಬೋದು. ಓಕೆ ಅಂತ ಹೇಳ್ತಾ ಈ ಮನೆಯನ್ನು ಹಾಳು ಮಾಡಿರೋ ಒಂದು ಮೇಸ್ತ್ರಿ ಕೂಡ ನೋಡಿದ್ರೆ ದಯವಿಟ್ಟು ಈ ಥರ ಮನೆಗಳನ್ನ ಸ್ವಲ್ಪ ವಾಸ್ತು ಪ್ರಕಾರವಾಗಿ ಕಟ್ಟಿ ಚೆನ್ನಾಗಿ ಉದ್ಧಾರ ಆಗಲಿ ಅಂತ, ಮನಸ್ಥಿತಿಗಳಿಂದ ಕಟ್ಕೊಡ್ಲಿ ಅಂತ, ಅವ್ರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. ಯಾಕಂದ್ರೆ ಈ ಥರ ಮಾಡಿಬಿಟ್ಟು ಜೀವನಗಳನ್ನ ಹಾಳು ಮಾಡೋ ಬದಲು ಓಕೆ ಅವ್ರ ಹೊಟ್ಟೆ ಮೇಲೆ ಹೊಡಿದೇ ಇರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ಓಕೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ವಿಡಿಯೋದಲ್ಲಿ ಬರ್ತೀನಿ. ನಮಸ್ಕಾರ.